ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಮುಂದಿನ ಪ್ರಶ್ನೆಗಳನ್ನು ತಿಳಿದುಕೊಳ್ಳೋಣ. ಪ್ರಶ್ನೆ ಒಂದು, ಕರ್ನಾಟಕದಿಂದ ಆಯ್ಕೆಯಾದ ಲೋಕಸಭಾ ಸದಸ್ಯರ ಸಂಖ್ಯೆ ಎಷ್ಟು? ಮತ್ತೊಮ್ಮೆ, ಕರ್ನಾಟಕದಿಂದ ಆಯ್ಕೆಯಾದ ಲೋಕಸಭಾ ಸದಸ್ಯರ ಸಂಖ್ಯೆ ಎಷ್ಟು? ಉತ್ತರ ಇಪ್ಪತ್ತೆಂಟು. ಪ್ರಶ್ನೆ ಎರಡು, ಕರ್ನಾಟಕದ ಉಚ್ಚ ನ್ಯಾಯಾಲಯದ ಸಂಚಾರಿ ಪೀಠಗಳು ಎಲ್ಲಿವೆ? ಮತ್ತೊಮ್ಮೆ, ಕರ್ನಾಟಕದ ಉಚ್ಚ ನ್ಯಾಯಾಲಯದ ಸಂಚಾರಿ ಪೀಠಗಳು ಎಲ್ಲಿವೆ? ಇದಕ್ಕೆ ಉತ್ತರ ಧಾರವಾಡ ಮತ್ತು ಕಲಬುರಗಿ. ಪ್ರಶ್ನೆ ಮೂರು, ಕನ್ನಡ ಕುಲಪುರೋಹಿತರೆಂದು ಪ್ರಸಿದ್ಧರಾದವರು ಯಾರು? ಪ್ರಶ್ನೆ ಮತ್ತೊಮ್ಮೆ, ಕನ್ನಡದ ಕುಲಪುರೋಹಿತರೆಂದು ಪ್ರಸಿದ್ಧರಾದವರು ಯಾರು? ಉತ್ತರ ಆಲೂರು ವೆಂಕಟರಾಯರು. ಪ್ರಶ್ನೆ ನಾಲ್ಕು, ಭಾರತೀಯ ಸೈನ್ಯದ ಸೇನಾ ಮುಖ್ಯಸ್ಥರು ಏನೆಂದು ಕರೆಯುತ್ತಾರೆ? ಪ್ರಶ್ನೆ ಮತ್ತೊಮ್ಮೆ, ಭಾರತೀಯರ ಸೈನ್ಯದ ಸೇನಾ ಮುಖ್ಯಸ್ಥರನ್ನು ಏನೆಂದು ಕರೆಯುತ್ತಾರೆ? ಇದಕ್ಕೆ ಉತ್ತರ ಜನರಲ್. ಪ್ರಶ್ನೆ ಐದು, ಶರಾವತಿ ಮತ್ತು ನೇತ್ರಾವತಿ ನದಿಗಳು ಹರಿದು ಎಲ್ಲಿಗೆ ಸೇರುತ್ತವೆ? ಪ್ರಶ್ನೆ ಮತ್ತೊಮ್ಮೆ, ಶರಾವತಿ ಮತ್ತು ನೇತ್ರಾವತಿ ನದಿಗಳು ಹರಿದು ಎಲ್ಲಿ ಸೇರುತ್ತವೆ? ಉತ್ತರ ಅರಬ್ಬಿ ಸಮುದ್ರ. ಓಕೆ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಧನ್ಯವಾದಗಳು.